N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಗುಡ್ಡಪುರ ಕಡೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಸ್ವಗ್ರಾಮದಲ್ಲಿ ಚಟ್ನಳ್ಳಿ ಪಾಳ್ಯದ ಗ್ರಾಮದಲ್ಲಿ ಏನು ಅಂಗನವಾಡಿ ಮುಂದೆ ಇರ್ತಕ್ಕಂಥ ಬೋರ್ವೆಲ್ ಕೆಟ್ಟೋಗಿತ್ತು ಹಾಗೂ ಎಲ್ಲ ಕಿತ್ತು ಹಾಳಾಗೋಗಿತ್ತು. ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ನಮ್ಮ ಸ್ವಾಗ್ರಾಮಕ್ಕೆ ಭೇಟಿ ಕೊಟ್ಟು ನಮ್ಮೆಲ್ಲ ಯುವಕರ ಒಂದು ಆ, ಮನವಿ ಮೇರೆಗೆ ನಾವು ಇದನ್ನ ಸುದ್ದಿ ಮಾಡಿದ್ವಿ. ಎಚ್ಚೆತ್ಕೊಂಡ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ನೋಡಿ ಸ್ವಚ್ಛವಾಗಿ ಕೆಲಸ ಮಾಡಿದ್ರು. ಇವತ್ತೇ ಮಾಡಿರೋದು ಕೆಲಸನ. ಈ ರೀತಿ ಎಲ್ಲಾ ಗ್ರಾಮಗಳಲ್ಲೂ ಇದೇ ರೀತಿ ಕೆಲಸ ಆಗ್ಬೇಕು. ಸರ್ಕಾರಿ ಸವಲತ್ತುಗಳು ಎಲ್ಲಾ ಜನರಿಗೂ, ಎಲ್ಲ ನೊಂದವ್ರಿಗೆ ಒಂದು ಉತ್ತಮವಾದಂತ ಅಭಿವೃದ್ಧಿಗೋಸ್ಕರ ಬಿಡುಗಡೆ ಆಗ್ಬೇಕು, ಅದು ಸದುಪಯೋಗ ಆಗ್ಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಈ ಕೆಲಸ ನಮ್ಮ ಒಂದು ಸುದ್ದಿಗೆ ಎಚ್ಚೆತ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಿದ್ರಿಂದ ಅವ್ರಿಗೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಅವ್ರಿಗೆ ಸ್ವಾಗತವನ್ನ ಕೋರ್ತೇವೆ, ಧನ್ಯವಾದಗಳನ್ನ ಕೋರ್ತೇವೆ. ಜೈ ಕನ್ನಡ ಮಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ನಮಸ್ಕಾರ, ಧನ್ಯವಾದಗಳು.